ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ. ಇವತ್ತು ಮಾರ್ಗಶಿರ ಮಾಸದ ಮೂರನೇ ಗುರುವಾರದ ಪೂಜಾ. ಬೆಳಗ್ಗೆ ಲಗುನ ಎದ್ದ ಪೂಜಾ ಮಾಡಿ ಕಾಸ ನೈವೇದ್ಯಕ್ಕೆ ನಾನು ಸೌಂತಿ ಬೀಜ ಹುಗ್ಗಿ ಅಂತ ಕಾಸ. ಉತ್ತರ ಕರ್ನಾಟಕದ ಕಡೆ ಎಲ್ಲರಿಗೂ ಸೌಂತಿ ಬೀಜ ಅಂದ್ರೆ ಗೊತ್ತೇ ಇರ್ತೈತಿ. ಇವನು ಒಂದು ಬಟ್ಲ ಸೌಂತಿ ಬೀಜ, ಅದಕ್ಕೆ ಒಂದು ಸ್ವಲ್ಪ ಎಷ್ಟು ಬೇಕಲ್ಲ ಅಷ್ಟು ಸಕ್ಕರೆ, ಒಂದಿಟ್ಟು ಏಲಕ್ಕಿ ಪುಡಿ, ಒಂದು ಸ್ವಲ್ಪ ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಒಂದು ಸ್ವಲ್ಪ ಗೋಡಂಬಿ ಬದಾಮ ಎರಡು ತೊಗೊಂಡಿದ್ನಿ. ಸೌಂತಿ ಬೀಜ ಅಂದ್ರೆ ನಾವು ಬಿಸಿಲಿನ ಕಾಲದೊಳಗೆ ಅಂದ್ರೆ ಯುಗಾದಿ ಅದು ಮುಂದದು ಭಾಳ ಕಡಕಾಗ ಬಿಸಿಲು ಇರ್ತೈತಲ್ಲ, ಅವಾಗ ಚಿರೋಟಿ ರವೆ ನಾದಿ ಕಾಸ ಅವನ್ನ ಕಟ್ಟದ ಬಿಸಿಲೊಳಗೆ ಒಂದು 8ರಿಂದ 10 ದಿವಸ ಚಂದಗ ಒಣಗಿಸಿ ಇಟ್ಕೊಂಡಿರ್ತವೆ. ಅವನು ವರ್ಷವಿಡೀ ಬೇಕಾದಾಗ ಮಾಡ್ಬೋದು ನಾವು ಸೌಂತಿ ಬೀಜ ಹುಗ್ಗಿ. ನನ್ನ ಗಣೇಶ ಚತುರ್ಥಿಗೆ ಮತ್ತು ಯಾವಾಗಾದ್ರೆ ಹಿಂಗೆ ಪೂಜಾ ಪುನಸ್ಕಾರ ಇದ್ದಾಗ ಅವು ಟೇಸ್ಟ್ ಆಗ್ತೈತಿ ಇದು ಪಾಯಸ, ಅದಕ್ಕೆ ಇದನ್ನು ಮಾಡ್ಕೊಂಡಿರ್ತಾನು. ಈಗ ಮೂರನೇ ಗುರುವಾರ ನಾನು ಮೊನ್ನೆ ಪುರಿ ಖೀರ ಮತ್ತು ಎಲ್ಲ ಥರ ಆಗಿತ್ತು, ಅದಕ್ಕೆ ಇದ್ರದ್ದು ಪಾಯಸ ಮಾಡ್ಬೇಕಂತ ಕಾಸು ಇವತ್ತು ನಾನು ತೊಗೊಂಬಂದೆನು. ಇದನ್ನ ಒಂದು ಸ್ವಲ್ಪ ಕಡಾಯಿಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ಡ್ರೈ ಫ್ರೂಟ್ಸ್ ಮೊದಲು ಹುರ್ಕೊಂಡು ಕಾಸ ಅವನೇನು ತೆಗೆದು ಇಟ್ಕೊಂಡಿರ್ಕಿಲ್ಲಾನು, ಅದ್ರೊಳಗನ ಸೌಂತಿ ಬೀಜ ಹಾಕಿದ್ನಿ. ಒಬ್ಬೊಬ್ಬರು ಡ್ರೈ ಫ್ರೂಟ್ಸ್ ತೆಗೆದು ಇಟ್ಕೊಂಡು ಕಾಸ ಮೇಲ್ ಕುದ್ದಿಂದನೂ ಹಾಕಾರು. ನಂಗೆ ಹಿಂಗೆ ರೂಢಿನೂ ಐತಿ ಮತ್ತು ನನಗೆ ಹಿಂಗೆ ಚಲೋನು ಅನಿಸ್ತೈತಿ. ಸಣ್ಣ ಉರಿ ಒಳಗೆ ಸೌಂತಿ ಬೀಜವನ್ನು ಹುರಿಬೇಕು. ನನ್ನ ಇವು ಒಂದು ಸ್ವಲ್ಪ ಸಣ್ಣಗಾಗಿದಾವು, ಇನ್ನೂ ಒಂದು ಸ್ವಲ್ಪ ದಪ್ಪ ದಪ್ಪ ಮೊಟ್ಟೆ ಮೊಟ್ಟೆ ಕಟ್ಟದಿರ್ತಾರು. ಅವ್ರಿಗೆ ಹೆಂಗೆ ಬೇಕಲ್ಲ ಅವ್ರಿಗೆ ಆ ರೀತಿ ಮಾಡ್ಕೊಂಡಿರ್ತಾರು. ನಾ ಎಲ್ಲ ಥರನೂ ಮಾಡಿರ್ತಾರೆ, ಸಣ್ಣಗನು ಕಟ್ಟಿತಾರು, ಉದ್ದಕ್ಕನು ಕಟ್ಟಿತಾರು. ನಾನು ಇವನ್ನ ಉದ್ದಕ್ಕನ ಹಿಂಗೆ ಕಟ್ಟೋದು ಇಟ್ಕೊಂಡಿರ್ತಾನು. ಬಿಸಿಲೊಳಗೆ ನಮ್ಗೆ ಎಷ್ಟು ಸಾಧ್ಯ ಅಷ್ಟು 1 ಕಿಲೋ ಚಿರೋಟಿ ರವಾದ, ಅರ್ಧ ಕಿಲೋ ಚಿರೋಟಿ ರವಾದ ಹಿಂಗೆ ಕಟ್ಟೋದು ಇಟ್ಕೊಂಡಿರ್ತಾವೆ. ವರ್ಷಿಡೀ ಯಾವಾಗಾರ ಏನಾರ ಮಾಡ್ಕೊಳಕ್ಕೆ ಬರ್ತೈತೆ ಅಂತ ಕಾಸ. ಇದ್ರಲ್ಲೇ ಉಪ್ಪಿಟ್ಟನ್ನು ಮಾಡ್ತಾರೆ. ನಾನು ಪಾಯಸ ಮಾತ್ರ ಅಷ್ಟೇ ಮಾಡೋದು ತೋರ್ಸತನು. ಅದಕ್ಕೆ ಹೆಸರು ಇಟ್ನಿ ನೀರು, ನಾವು ನೀರು ಅಳತಿ ಏನು ತೊಗೊಂಡ್ರಂಗಿಲ್ಲ ಇದಕ್ಕೆ, ಹಂಗೆ ಅಳತಿ ನೀರು ನಮ್ಗೆ ಮೆಜರ್ಮೆಂಟ್ ಗೊತ್ತಿರ್ತೈತಲ್ಲ, ಅದ್ರ ಸಂಬಂಧ ನಾನು ಹಿಂಗೆ ಮಾಡ್ಕೊಂಡಿರ್ತೇನೆ. ನೀವು ಮೆಜರ್ಮೆಂಟ್ ತೊಗೊಳೋರಾದ್ರೆ 1ಕ್ಕೆ 3ರಷ್ಟು ಇಟ್ಟು ಮಾಡ್ಕೊರಿ, ಅಂದ್ರೆ ಚಲೋ ಆಗ್ತಾವವು. ಯಾಕಂದ್ರೆ ಇದು ಸೌಂತಿ ಬೀಜ ಒಂದು ಸ್ವಲ್ಪ ಗಟ್ಟಿ ಪದಾರ್ಥ ಇರ್ತೈತಿ, ಭಾಳೊತ್ತನ ಕುದಿಬೇಕಿದು. ಅಂದರೆ ಇದು ಎಷ್ಟು ಚಂದ ಕುದೀತಲ್ಲ ಅಷ್ಟು ಚಲೋ ಆಗ್ತೈತಿ. ಅಂದ್ರೆ ಇದು ರವಾದು ಗೋಧಿದು ಇರ್ತೈತಲ್ಲ, ಒಂದು ಬಿಸಿಲೊಳಗೆ ಒಣಗಿಸಿರ್ತವು ಮತ್ತು ಹುರಿದಿರ್ತವು. ಅದೇ ಪ್ರಕಾರ ಇದಕ್ಕೆ ಇವನ್ನ ಒಂದು ಸ್ವಲ್ಪ ಹೆಚ್ಚಿಗೆ ಕುದಿಸ್ ಚಂದಾಗ ಭಾಳೊತ್ತನ ಕುದ್ದಿಂದ ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕೋರಿ. ನಿಮಗೆ ಯಥಾ ಪ್ರಕಾರ ನೀವು ಸ್ವೀಟ್ ಭಾಳ ತಿನ್ನೋರಿದ್ರೆ ಸ್ವಲ್ಪ ಹೆಚ್ಚಿಗೆ ಹಾಕ್ರಿ ಸಕ್ಕರೆ. ನಾನು ಸ್ವಲ್ಪ ಕಡಿಮೆ ತಿಂತವನ ಕಡಿಮೆ ಹಾಕಿದೆನು. ಈಗ ನೋಡಿರಿ ಕುದ್ದದ್ದು ಅದು ಬೆಂದದ್ದು ಒಂದು ಸ್ವಲ್ಪ ನಿಮಗೆ ಗೊತ್ತಾಗ್ತೈತಿ, ನೀರು ಎಲ್ಲ ಅಟ್ಸಿರ್ತೈತಿ ಮತ್ತು ನಿಮ್ಗೆ ಕುದ್ದು ಕೂಡಲೇ ಅದ್ರದ್ದೊಂದು ಕಲರ ಚೇಂಜ್ ಆಗ್ತೈತಿ. ಹಿಂಗೆ ಸಕ್ಕರೆ ಹಾಕಿ ತಿರುವಿ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ನಾನು ಒಣ ಕೊಬ್ಬರಿ ಒಂದು ಸ್ವಲ್ಪ ಹಾಕೀನಿ, ಅಂದ್ರೆ ಚಲೋ ಆಗ್ತೈತಿ ಅದು ಕೊಬ್ಬರಿ ಟೇಸ್ಟ್ ಆಗ್ತೈತಿ ಅಂತ ಕಾಸ ನಾ ಯಾವಾಗಾದರೂ ಒಮ್ಮೊಮ್ಮೆ ಹಾಕಿರ್ತಾನು. ಈಗ ಆಗಲೇ ನಾವು ನಿಮ್ಗೆ ವಿಡಿಯೋದೊಳಗೆ ತೋರಿಸ್ಲಿಲ್ಲ ಫಸ್ಟ್ಗೆ, ಇವಾಗ ತೆರೆದು ಒಂದು ಸ್ವಲ್ಪ ಹಾಕೀನಿ ನೋಡಿರಿ. ಹಿಂಗೆ ಹಾಕಿ ಕಾಸ ನಿಮ್ಗೆ ಒಂದು ಸ್ವಲ್ಪ ಮತ್ತೆ ಮೇಲೆ ಬೇಕಂದ್ರೆ ತುಪ್ಪ, ಯಾವುದೇ ಸ್ವೀಟ್ಗಾಗಲಿ ತುಪ್ಪ ಹೆಚ್ಚಿಗೆ ಹಾಕಿದ್ರನ ಚಲೋ ಆಗ್ತೈತಿ. ನಾನು ಮ್ಯಾಲೆ ಒಂದು 2-3 ಚಮಚ ತುಪ್ಪ ಹಾಕಿ ಕಾಸ ರೆಡಿ ಮಾಡಿ ಇಟ್ಕೊಂಡು. ಈ ರೀತಿ ನಾವು ಸೌಂತಿ ಬೀಜ ಪಾಯಸ ಈ ರೀತಿ ನಾನು ಸೌಂತಿ ಬೀಜ ಪಾಯಸದ ದೇವ್ರಿಗೆ ನೈವೇದ್ಯಕ್ಕೆ ಮಾಡೀನಿ. ಮತ್ತು ಇದು ಉಣ್ಣಾಕೂ ಭಾಳ ಚಲೋ, ಹೆಲ್ದಿನೂ ಫುಡ್ಡು ಐತಿ. ಮತ್ತು ನಾವು ಮನೆಯಲ್ಲೇನ ಎಲ್ಲ ಮಾಡ್ಕೊಂಡಿದ್ದೊಂದು ನಮಗೆ ಇದು ಖುಷಿನೂ ಇರ್ತೈತಿ. ಈ ರೀತಿ ಸೌಂತಿ ಬೀಜ ಹುಗ್ಗಿ, ಬದ್ನಿಕಾಯಿ ಪಲ್ಯ ಮತ್ತು ಸಾವಿಕೆ ಅನ್ನ, ಸೌಂತಿಕಾಯಿ, ಗಜ್ರಿ, ದಾಳಂಬ್ರಿ ಕಾಳು, ಹೆಸರು ಬೇಳೆ ಹಾಕಿ ಕೋಸಂಬರಿ ಮಾಡ್ಕೊಂಡೀನಿ. ಈ ರೀತಿ ಮಾಡಿ ಕಾಸ ನಾನೆಲ್ಲ ನೈವೇದ್ಯ ಮಾಡಿ ದೇವರಿಗೆ ನೈವೇದ್ಯ ಮಾಡೀನಿ. ಸೌಂತಿ ಬೀಜ ಹುಗ್ಗಿಗೆ ನೀವು ಹಾಲು ಬಿಸಿ ಬಿಸಿ ಹುಗ್ಗಿ ಇದ್ದಾಗ ಹಾಲು ಹಾಕಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಆರಿದಿಂದ ಹಾಲು ಹಾಕಿದ್ರೆ ಚಲೋ ಆಗ್ತೈತಿ. ನಾವು ಸುಡೋದನ್ನು ಅದ್ರೊಳಗೆ ಹಾಲು ಹಾಕಿದ್ವು ಅಂದ್ರೆ ಅದು ಒಡೆದು ಹೋಗೋ ಚಾನ್ಸು ಇರ್ತೈತಿ ಒಮ್ಮೊಮ್ಮೆ. ಒಂದು ಸ್ವಲ್ಪ ತಳಗೆ ಇಳಿಸಿದಿಂದ ನಾವು ಆಮೇಲೆ ಹಾಲು ಹಾಕಬೇಕು. ನಾನು ನೈವೇದ್ಯ ಮಾಡೋ ಸಂಬಂಧ ಅದ ಕೂಡಲೇನೋ ಹಾಲು ಹಾಕಲಿಲ್ಲ ನಾನು. ಆಮೇಲೆ ಹಾಕ್ಕೊಂಡ್ರೆ ಆಯ್ತು ಅಂತೇಳಿ ನೈವೇದ್ಯಕ್ಕಷ್ಟ ಹಾಲು ಹಾಕಿದ್ನಿ. ನನ್ನ ಎಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡು ಇದೇ ರೀತಿ ನನ್ನ ಎಲ್ಲ ವಿಡಿಯೋಗಳಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತು ನನ್ನ ಚಾನಲ್ಗೆ ನಿಮ್ದು ಎಲ್ಲರದು ಸಪೋರ್ಟ್ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.